ಇವತ್ತು ಮಂಡ್ಯದಲ್ಲಿ ಹಲವು ಕಾಮಗಾರಿಗಳಿಗೆ ನಾನು ಮತ್ತು ನಮ್ಮ ಉಸ್ತುವಾರಿ ಸಚಿವರ ಅಧ್ಯಕ್ಷತೆ ನೇತೃತ್ವದಲ್ಲಿ ಗುದ್ಲಿ ಪೂಜೆಯನ್ನು ಇಟ್ಕೊಂಡಿದ್ದೆ. ಇಲ್ಲೊಂದು ಮಾರ್ಚರಿಯ ಹೊಸ ಬಿಲ್ಡಿಂಗ್ ಮತ್ತು ಶಾಲಾ, ಇದಕ್ಕೆ ನಾಲ್ಕು ಕೋಟಿ ರೂಪಾಯಿಯಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಮತ್ತೊಂದು ಹೊಸ ರೈಲ್ವೆ ನಿಲ್ದಾಣದ ನೂರು ಕೋಟಿ ರೂಪಾಯಿ ಇದನ್ನು ವರ್ಚುವಲಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಡೆಲ್ಲಿಯಿಂದ ಮಾಡ್ತಾರೆ, ನಾವು ಇಲ್ಲಿ ಉಪಸ್ಥಿತರಿರ್ತೀವಿ. ಮತ್ತು ಮಂಡ್ಯ ನಗರವನ್ನು ಸೌಂದರ್ಯೀಕರಣ ಮಾಡಬೇಕು, ನಗರದ ಕಳೆ ಬರಬೇಕು ಅಂತೇಳಿ ಹೈಟೆಕ್ ಸ್ಪರ್ಶದ ಸ್ಟೀಲ್ ನಾಮಫಲಕವನ್ನು ಈಗ ಮಾನ್ಯ ಮಂತ್ರಿಗಳ ಕೈಯಲ್ಲಿ ಉದ್ಘಾಟನೆ ಮಾಡಿಸ್ತೀವಿ.
ಸರ್, ಮೊನ್ನೆ ತಾವೊಂದು ಆರೋಪ ಮಾಡಿದ್ರಿ ಸರ್, ಅಂದರೆ ರಾಜ್ಯಸಭೆ ಎಲೆಕ್ಷನ್ ಸಂಬಂಧ ಆಫರ್ ಕೊಡ್ತೀರಾ ಅಂತ. ಪುಟ್ಟರಾಜು ಅವರು ತಮ್ಮ ಮೇಲೆ ಒಂದು ಡೆಫಾಮೇಷನ್ ಹಾಕ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಅವರ ಮಾನ್ಯ ಮಾಜಿ ಸಂಸದರು, ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ ಪುಟ್ಟರಾಜು ಅವರ ಹೇಳಿಕೆಯನ್ನು ನೋಡಿದ್ದೀನಿ. ಅವರು ಚಿನಕುರುಳಿ ಸಂಸ್ಥಾನದ ಮಹಾರಾಜರ ಮೊಮ್ಮಗ ಅವರು. ನಾವು ಬಡ ಕುಟುಂಬದವರು, ನಾವು ಗೆಲ್ಲದೇ ಪುಣ್ಯ. ಅವರು ಸಂಸ್ಥಾನದ ಮಹಾರಾಜರ ಮೊಮ್ಮಕ್ಕಳು, ಅವ್ರ ಗೆಲುವೇ ಅವ್ರ ಜೋಬಲ್ಲಿದೆ. ನಾವೆಲ್ಲ ಬಡವ್ರ ಮಕ್ಕಳು, ಸ ನಾವು ಗೆಲ್ಲೋದು ಕಷ್ಟ, ಏನೋ ಕಷ್ಟಪಟ್ಟು ಗೆದ್ದು ಬಂದಿದ್ದೀವಿ, ಅದು ಉಳಿಸ್ಕೊಳ್ಬೇಕು. ಅವ್ರು ಹೇಳಿದ್ರು ಕರೆಕ್ಟ್ ಕರೆಕ್ಟ್. ಈ ಮಹಾರಾಜರ ಮೊಮ್ಮಕ್ಳಿಗೂ ಬಡವ್ರ ಮಕ್ಳಿಗೂ ವ್ಯತ್ಯಾಸ ಇರುತ್ತಲ್ವ. ಅವರು ಚಿನಕುರುಳಿ ಸಂಸ್ಥಾನನ ಆಳಿರೋರು, ನೋಡಿರೋರು ಮಹಾರಾಜರು. ಅವ್ರಿಗೆ ಏಕವಚನದಲ್ಲಿ ಎಲ್ಲರಿಗೂ ಬಾಯಿಗೆ ಬಂದಂಗೆ ಮಾತಾಡಿ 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 ರೂಢಿ. ಅವರ ಮಟ್ಟಕ್ಕೆ ಹೋಗಿ ನಾವು ಮಾತಾಡಲ್ಲ. ಆದರೆ ಅವರು ಎಂ ಪಿ ಆಗಬೇಕಾದ್ರೆ ಯಾರು ಟಿಕೆಟ್ ಕೊಟ್ಟರು, ಯಾವ ಉಸ್ತುವಾರಿ ಸಚಿವರು ಏನು ಸಹಾಯ ಮಾಡಿದ್ರು ಅಂತ ಅವ್ರು ನೆನೆಸ್ಕೋಬೇಕು. ಸುಮ್ಮನೆ ಬಾಯಿ ಇದೆ ಅಂತೇಳಿ ಎಲ್ಲರ ಮೇಲೂ ಎಗರುತ್ತೀವಿ. ಅವರು ಫ್ರಸ್ಟ್ರೇಷನಲ್ಲಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅವರಿಂದ ಅಂತಹ ಮಾತುಗಳನ್ನೇ ನಾವು ಕೇಳಬೇಕು.
ಅಲ್ಲ, ಡಿಫಾಮೇಷನ್ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಸರ್ವ ಸ್ವತಂತ್ರರು ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಸರ್ವರಿಗೂ ಸ್ವತಂತ್ರ ಇದೆ. ಮಾತನಾಡುವುದಕ್ಕೂ ಡೆಫರ್ಮೇಷನ್ ಹಾಕುವುದಕ್ಕೂ ಸರ್ವ ಸ್ವತಂತ್ರರಿರ್ತಾರೆ. ಮಹಾರಾಜರ ಮಕ್ಕಳ ಜೊತೆ ನಾವು, ಮೊಮ್ಮಕ್ಕಳ ಜೊತೆ ನಾವು ಫೈಟ್ ಮಾಡೋಕ್ಕಾಗತ್ತಾ? ಬಡವ್ರ ಮಕ್ಕಳು ಏನೋ ಕೇಮೆ ಗೀಮೆ ಮಾಡ್ಕೊಂಡು ಹೊಲ ಗಿಲ ಉತ್ಕೊಂಡು ಇರ್ಬೋದು. ಮಹಾರಾಜರುಗಳ ಜೊತೆ ನಾವೆಲ್ಲ ಫೈಟ್ ಮಾಡೋಕ್ಕಾಗತ್ತಾ?
ತಮ್ಮ ಗೆಲುವಿನ ಬಗ್ಗೆನೂ ಟೀಕೆ ಮಾಡಿದ್ದಾರೆ.
ಅದೇ ಅವರು, ನಾನು ಹೇಳ್ದಲ್ಲ, ಚಿನಕುರುಳಿಯ ಸಂಸ್ಥಾನದ ಮಹಾರಾಜರ ಮಗ ಪುಟ್ಟರಾಜು ಅವರು. ಅವರು ಗೆಲುವು ಜೋಬಲ್ಲಿದೆ. ನಾವು ಬಡವ್ರ ಮಕ್ಕಳು, ನಾವು ಕಷ್ಟಪಟ್ಟೆ ಗೆಲ್ಲಬೇಕು. ಹೌದು, ನಾವೇನೋ ನಮ್ಮ ತಂದೆ ತಾಯಿ ಪುಣ್ಯ, ಜನರ ಆಶೀರ್ವಾದ ಗೆದ್ದಿದ್ದೀವಿ, ಸೇವೆ ಮಾಡ್ತಾಯಿದ್ದೀವಿ. ಅವರು ಮಹಾರಾಜರು ಅಲ್ಲೇ ಚಿನಕುರುಳಿ ಕೂತಿದ ತಕ್ಷಣ ಗೆದ್ದು ಬಿಡ್ತಾರೆ.
ಅದೇ ನಿಮ್ಮ ಕೆಲಸದ ಬಗ್ಗೆನೂ ಮಾತಾಡಿದ್ದಾರೆ ಸರ್, ಎಷ್ಟಿದೆ ಅಷ್ಟು ಕೇಮೆ ನೋಡಬೇಕು ಅನ್ನೋ ರೀತಿಯಲ್ಲಿ.
ಹೌದು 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 ಅದೇ ಹೇಳಿದ್ವಲ್ಲ, ಮಹಾರಾಜರು ಮೊಮ್ಮಕ್ಕಳ ಜೊತೆ ಫೈಟ್ ಮಾಡೋಕ್ಕಾಗಲ್ಲ ನಮ್ಮಂಥ ಬಡವ್ರ ಮಕ್ಕಳು. ನಾವು ಕೇಮೆನೇ ಮಾಡ್ಕೊಂಡಿರೋಣ, ಕೇಮೆನೇ ಮಾಡ್ತೀವಿ. ಅವರು ಮೊಮ್ಮಕ್ಕಳು ಕಾಲ ಮೇಲೆ ಕಾಲು ಹಾಕ್ಕೊಂಡು ಅವರು ಬರಲಿ, ಏನು ಮಾಡೋಕ್ಕಾಗ್ತದೆ? ಮೊಮ್ಮಕ್ಕಳು ಇದು ಮಾ ಇದು ಸಂಸ್ಥಾನ ಚಿನಕುರುಳಿ ಸಂಸ್ಥಾನ ಮಮ್ಮರಾಜ ಮಹಾರಾಜರು ಮೊಮ್ಮಕ್ಕಳಿಗೆ ನಾವು ಫೈಟ್ ಕೊಡೋಕ್ಕಾಯ್ತದ? ಅಯ್ಯಪ್ಪ, ಆಗೋದಿಲ್ಲ.
ಸರಿ.
ನಾವು ಗೆಲ್ಲೋದು ಗ್ಯಾರಂಟಿ. ನೂರ ಮೂವತ್ತೈದು ಪ್ಲಸ್ ಮೂರು ನಮ್ಮ ಜೊತೆ ಇದ್ದಾರೆ. ನೂರಕ್ಕೆ ನೂರು ನಮ್ಮ ಮೂರು ಜನ ಅಭ್ಯರ್ಥಿಗಳು ಗೆಲ್ತಾರೆ. ನಾವು ಗೆಲ್ತಾ ಇದ್ದೀವಿ ಅಂತೇಳಿ ವಿರೋಧ ಪಕ್ಷದವ್ರಿಗೆ ಆಗ್ತಾ ಇಲ್ಲ. ಅದಕ್ಕೆ ಈ ರೀತಿ ಎಲ್ಲ ಫ್ರಸ್ಟ್ರೇಷನ್ ಆಗಿ ಮಾತಾಡ್ತಾ ಇದ್ದಾರೆ.
ನಾವು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಇದ್ದಾರೆ ಸರ್ ಇದು ಮೈತ್ರಿ ಅವರು.
ಸರಿ, ನಾಳೆ ಬೆಳಗ್ಗೆ ರಿಸಲ್ಟ್, ನಾಳೆ ಸಾಯಂಕಾಲಕ್ಕೆ ರಿಸಲ್ಟ್ ಬಂದ್ಬಿಡುತ್ತಲ್ಲ.
ಸರ್, ಅವ್ರು ಇನ್ನೊಂದು ಹೇಳ್
ಸರ್, ಸಂಜೆ ಎಲ್ಲರೂ ಎಲ್ಲ ಶಾಸಕರು ಕೂಡ ಒಟ್ಟಿಗೆ ಇರ್ತೀರಿ, ಒಂದೇ ಕಡೆ ಒಂದಿರ್ತಾನೆ ಮಾಹಿತಿ ಇದೆ ಸರ್.
ಏನು ಹೋಟೆಲ್ ಮಾಡಿ
ಹಿಲ್ಟನ್ ಹೋಟೆಲಲ್ಲಿ ಆರು ಗಂಟೆಗೆ ಸಿ ಎಲ್ ಪಿ ಮೀಟಿಂಗ್ ಇದೆ. ಎಲ್ಲ ಒಗ್ಗಟ್ಟಾಗಿ ನಾವು ಎಲ್ಲ ಮೂ ನೂರ ಮೂವತ್ತೈದು ಜನ ಕಷ್ಟ ಸುಖ ಮಾತಾಡಬೇಕಲ್ಲ. ನಿಮ್ಮ ಕ್ಷೇತ್ರದಲ್ಲೇನೋ ನಮ್ಮ ಕ್ಷೇತ್ರದಲ್ಲೇನೆಲ್ಲ ಎಲ್ಲ ಊಟ ಮಾಡಿ ಒಟ್ಟಿಗೆ ಇರ್ತೀವಿ.
ಚುನಾವಣೆ ಸಂಬಂಧಪಟ್ಟಂಗೆ ನಡೆಯುತ್ತೆ ಸರ್ ಲೋಕಸಭಾ ಚುನಾವಣೆ ಸಿ ಸಿ ಎಲ್ ಪಿಯಲ್ಲಿ ಓನ್ಲಿ ರಾಜ್ಯಸಭೆ ಮಾತ್ರ ಅಥವಾ ಹೆಂಗೆ ಸರ್?
ಸಿ ಎಲ್ ಪಿಯಲ್ಲಿ ಎಲ್ಲ ವಿಚಾರಗಳು ಚರ್ಚೆ ಬರುತ್ತೆ. ಸಿ ಎಲ್ ಪಿ ಕರೆಯೋದೇ ಕ ಶಾಸಕರ ಕಷ್ಟ ಸುಖ ಮಾತಾಡೋಕ್ಕೋಸ್ಕರ ಸಿ ಎಲ್ ಪಿಯಲ್ಲಿ ಎಲ್ಲ ಚರ್ಚೆಗೆ ಬರುತ್ತೆ.
ಅಡ್ಡ ಮತದಾನ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ರೆಸಾರ್ಟ್ ಸೇರ್ಕೊಳ್ತಾ ಇದಾರೆ ಅಂತ ಅಂತ ಚರ್ಚೆ sir.
B J P J D S ಎಷ್ಟು ಅಡ್ಡ ಮತದಾನ ಆಗುತ್ತೆ ಅಂತ ನಾಳೆ ಗೊತ್ತಾಗುತ್ತೆ ನಿಮಗೆ. ನಮ್ಮದಲ್ಲ, ಅವ್ರದ್ದು ಎಷ್ಟು ನಮಗೆ ಓಟ್ ಬರುತ್ತೆ ಅನ್ನೋದು ನಾಳೆ ಗೊತ್ತಾಗ್ತದೆ.
ಸರ್, ಪುಟ್ಟರಾಜು ಇನ್ನೊಂದು ಹೇಳ್ತಾರೆ, ಸಾಕ್ಷಿ ಇರಬೇಕು ಈಗಿನ ಆಧುನಿಕ ಕಾಲದಲ್ಲಿ ಅಂತ.
ಸಾಕ್ಷಿಯನ್ನು ಪುಟ್ಟರಾಜು ಅವರ ಸಂಸ್ಥಾನದ ಮಹಾರಾಜರಿಗೆ ಯಾಕೆ ಕೊಡಲಿ? ನಾನು ನನ್ನ ನಾ ಕರೆದಿರೋ ತನಿಖಾ ಅಧಿಕಾರಿಗಳಿಗೆ ಕೊಡ್ತೀನಿ. ಮಹಾರಾಜರು ತನಿ ಇದು ಇದನ್ನೆಲ್ಲ ಈಸ್ಕೊಳ್ತಾರ, ನೋಡ್ತಾರ? ಅವ್ರಿಗೆ ಅಷ್ಟು ಪೇಷನ್ಸ್ ಇದೆಯಾ? ಅಷ್ಟು ಸಮಯ ಇದೆಯಾ? ನಾನು ಕೊಡೋ ಎವಿಡೆನ್ಸ್ನ ನೋಡೋಷ್ಟು ಪೇಷನ್ಸ್ ಇದೆಯಾ ಮಹಾರಾಜರು ಮೊಮ್ಮಕ್ಕಳಿಗೆ? ಇಲ್ಲಪ್ಪ, ನಾವು ತನಿಖಾಧಿಕಾರಿಗಳ ಮುಂದೆ ಏ ಹಂಡ್ರೆಡ್ ಪರ್ಸೆಂಟ್ ಇದೆ.
ಸೊ ನಿಮ್ಮ ಹತ್ರ ಇದೆ ಸರ್.